ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಮುದಿಗಿರಿ ಕಡ್ಡೂರು ಪಂಚಾಯತಿಗೆ ಸೇರಿರ್ತಕ್ಕಂಥ ತಿಪ್ತೊಡ್ಡಿ ಗ್ರಾಮದ ಪಕ್ಕದಲ್ಲಿ ಗೋಣಿಕೊಪ್ಪ ಊರಿನಲ್ಲಿ, ಪ್ರತಿ ಊರಿನಲ್ಲೂ ಕೂಡ ಒಂದು ಮುಖ್ಯವಾಗಿ ಗಂಗಮ್ಮ ದೇವಿ ಇರ್ತಾರೆ. ಆ ಊರಿನಲ್ಲಿ ಕೂಡ ಒಂದು ವಿಗ್ರಹ, ಗಂಗಮ್ಮನ ವಿಗ್ರಹ ಇತ್ತು. ನಮ್ಮ ಓಂ ಶಕ್ತಿ ಬಸ್ಸು ಅದು ರಿವರ್ಸ್ ಹೊಡೆಯುವಾಗ ಆ ಕಲ್ಲಿಗೆ ಟಚ್ ಆಗಿ ಆ ವಿಗ್ರಹ ಮುರಿದಿದೆ. ಆ ಮುರಿದಿರ್ತಕ್ಕಂಥ ವಿಷಯವನ್ನು ನನ್ನ ಗಮನಕ್ಕೆ ತಂದರು. ಇದು ಲಾಸ್ಟ್ ಟೈಮ್ ಯಾರೋ ಕೂಡ ನಮ್ಮ ತಿಪ್ತೊಡ್ಡಿ ಗ್ರಾಮದವರು, ಗೋಣಿಕೊಪ್ಪ ಗ್ರಾಮದವರು ಒಂದು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರು. ನನ್ನ ಹೆಸರೇ ಹಾಕ್ಬಿಟ್ಟು ಹಾಕಿದ್ರು. ನಮ್ಮೂರಲ್ಲಿ ಈ ಥರ ಒಂದು ವಿಗ್ರಹ ಮುರಿದೋಗಿದೆ, ನಾವು ಅದನ್ನ ಪ್ರತಿಷ್ಠಾಪನೆ ಮಾಡಬೇಕು, ತಾವೇನಾದರೂ ಬಂದು ತಮ್ಮ ಸಹಾಯ ಮಾಡಿದ್ರೆ ನಾವು ಊರಿನವರು ಕೂಡ, ನಮ್ಮ ಅಕ್ಕಪಕ್ಕದ ಎಲ್ಲರೂ ಕೂಡ ಸೇರ್ಕೊಂಡು ನಾವು ವಿಗ್ರಹವನ್ನ ಪ್ರತಿಷ್ಠೆ ಮಾಡಿ ಆ ಊರಿನ ಜನರಿಗೆ ಆ ಗಂಗಮ್ಮ ತಲ್ಲಿ ಆಶೀರ್ವಾದ ಕಲ್ಪಿಸಿಕೊಡುವಂತೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ತುಂಬಾ ಸಂತೋಷ ಆಯ್ತು. ಇವತ್ತಿನ ದಿನ ನಾನು ಬೆಳಗ್ಗೆ ಕಾಲ್ ಮಾಡಿದ್ರು, ನಾನು ಬರ್ತೀನಪ್ಪ, ಎಲ್ಲಾದ್ರೂ ಒಂದು ಜಾಗದಲ್ಲಿ ಬನ್ನಿ, ನನ್ನ ಕೈಯಲ್ಲಾದಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ತರ ಆ ಗಂಗಮ್ಮ ತಲ್ಲಿ ವಿಗ್ರಹವನ್ನ ಅನುಕೂಲಕರವಾಗಿ ವಿಗ್ರಹವನ್ನ ಸ್ಥಾಪನೆ ಮಾಡಿ ಆ ಗ್ರಾಮಸ್ಥರೆಲ್ಲರಿಗೂ ಕೂಡ ಆ ತಾಯಿಯ ಆಶೀರ್ವಾದ ಕಲ್ಪಿಸಿಕೊಟ್ಟು ಎಲ್ಲರೂ ಆಯುರ ಆರೋಗ್ಯದಿಂದ ಸುಖವಾಗಿ ಬಾಳಲಿ ಅಂತ ಕೋರ್ಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಜೊತೆ ಇಲ್ಲಿ ನಮ್ಮ ವರ್ಧನ್ ಅವರು, ನಮ್ಮ ಹೆಬ್ನಿ ಪಂಚಾಯಿತಿ ರಾಘವ ಅವರು, ಸೀನಾ ಅವರು, ನಮ್ಮ ಇಮ್ರಾಜನ್ ಅವರು, ನಮ್ಮ ಶಿವನ್ ಅವರು, ಶಿವರೆಡ್ಡನ್ ಅವರು, ಮೂರ್ತಿ ಅವರು, ವೆಂಕಟರಮನ್, ನಮ್ಮ ಮುಷ್ಟೂರು ವೆಂಕಟರಮನ್ ಅವರು, ನಮ್ಮ ಸ್ನೇಹಿತರು ಚಂದ್ರನ್ ಅವರು, ನಮ್ಮ ಸ್ನೇಹಿತರು ನಮ್ಮ ಮೂರ್ತಿ ಅನ್ನೋರು ಹೇಳಿದ್ನಲ್ಲ ಅವಾಗಲೇ, ಮೋಹನ್ ಅನ್ನೋರು, ರೆಡ್ಡನ್ ಅವರು ಎಲ್ಲರೂ ಸೇರಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಕೋದನ್ ರೆಡ್ಡಿ ಅವರನ್ನು ಕೂಡ ಇದ್ದಾರೆ. ಸಾರಿ, ಯಾರ್ದಾದ್ರೂ ಹೆಸರು ಮಿಸ್ ಆಗಿದ್ರೆ ನನ್ನನ್ನು ಕ್ಷಮಿಸಿ. ಆ ವಿಗ್ರಹವನ್ನ ನೀವು ಪುನಃ ಸ್ಥಾಪನೆ ಮಾಡಿ ಎಲ್ಲರಿಗೂ ಅನುಕೂಲಕರವಾಗಿ ಆ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಮಾಡಿಕೊಡ್ಲಿ ಅಂತ ಕೇಳ್ತಾ ನನ್ನ ಈ ಚಿರುಕಾಣಿಕೆಯನ್ನ ತಿಪ್ದೊಡ್ಡಿ ಪಕ್ಕದ ಗ್ರಾಮ ಗೋಣಿಕುಪ್ಪಕ್ಕೆ ನಾನು ಈ ಕಾಣಿಕೆಯನ್ನು ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮೊದಲೇ.